ನಮಸ್ತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಬಂಧುಗಳೇ, ತಮ್ಮೆಲ್ಲರನ್ನ janmabhoomi Bharat YouTube ಚಾನಲ್ಗೆ ತಮ್ಮೆಲ್ಲರನ್ನ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಒಂದು ವಿಷಯ, ಈ ವಿಡಿಯೋದ ಒಂದು ಶೀರ್ಷಿಕೆ ಶರಣಾಗತಿ. ಶರಣಾಗತಿ ಅಂತ ನಾನು ಈ ವಿಷಯವನ್ನು ತಗೋ ತೆಗೆದುಕೊಂಡು ಮಾತಾಡ್ತಾ ಇದ್ದೇನೆ. ಯಾವುದಕ್ಕೆ ಯಾವುದಕ್ಕೆ ಶರಣಾಗತಿ ಆಗಬೇಕು, ಎಲ್ಲಿ ಹೋಗಿ ಶರಣಾಗತಿ ಆಗಬೇಕು, ಯಾರ ಹತ್ರ ಶರಣಾಗತಿ ಆಗಬೇಕು ಅಂತ ಒಂದು ವಿಚಾರ ನಾವು ತೆಗೆದುಕೊಂಡಾಗ, ಮನುಷ್ಯನ ಜೀವನದಲ್ಲಿ ಅವನು ನಡ ಅವನು ನಡೆಯುವ ಜೀವನದಲ್ಲಿ ಅವನು ಅವನು ಅವನ ಜೀವನದಲ್ಲಿ ಒಂದು ಜೀವನ ಕ್ರಮದಲ್ಲಿ ಮನುಷ್ಯ ತಿಳಿದು ತಿಳಿಯದೆ, ಅರಿತು ಅರಿಯದೆ ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತಾನೆ. ಏಕೆಂದರೆ ತಪ್ಪುಗಳು ಯಾಕಾಗ್ತವೆ ಅಂತಂದರೆ, ನಾವು ಒಂದು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದರ ಬಗ್ಗೆ ಅರಿವಿದ್ದಾಗ ನಮಗೇನಾಗುತ್ತೆ, ಅದರ ನಾವು ತಪ್ಪನ್ನು ಮಾಡೋ ಮಾಡುವುದಕ್ಕೆ ಆಗು ಮಾಡೋಲ್ಲ. ನಾವು ತಪ್ಪು ನಮ್ಗೆ ಗೊತ್ತಿದ್ರೆ ಅದನ್ನು ತಪ್ಪು ಮಾಡಲ್ಲ. ಹಾಗೆ ಗೊತ್ತಿಲ್ಲದೆ ತಪ್ಪುಗಳು ನಡೀತವೆ. ಮತ್ತು ಯಾವುದೋ ಒಂದು ಸಂದರ್ಭಕ್ಕೆ ಏನೋ ಒಂದು ತಪ್ಪು ಮಾಡಿರ್ತೀವಿ. ಹಾಗಾಗಿ ನಾವು ಅದು ಮನಸ್ಸಲ್ಲಿ ಕೆಲವೊಂದು ದಿನಗಳ ಕಳೆದ ನಂತರ ನಾನು ತಪ್ಪನ್ನು ಮಾಡಿದ್ದೇನೆ ಅನ್ನೋ ಒಂದು ಆಲೋಚನೆ ನಮ್ಮ ಮನಸ್ಸಲ್ಲಿ ಕಾಡ್ತಾ ಹೋಗ್ತಾ ಇರುತ್ತೆ. ಆವಾಗ ಅದು ನಮ್ಮನ್ನು ಕುಗ್ಗಿಸುತ್ತೆ, ನಮ್ಮನ್ನು ನಾವು ನಾವು ಒಂದು ನಿತ ಹತಾಶರಾಗಿ ಕೂ ಕೂರುವ ಹಾಗೆ ಮಾಡಿಬಿಡುತ್ತೆ. ನಾವು ಇಂಥ ಸಂದರ್ಭದಲ್ಲಿ ಮತ್ತೆ ಜೀವನವನ್ನು ನಡೆಸಲೇಬೇಕಾದಂಥ ಸಂದರ್ಭ ಬಂದಾಗ ನಾವು ಏನು ಮಾಡಬೇಕು ಅಂತಂದರೆ, ಈ ಒಂದು ಶರಣಾಗತಿ ಎನ್ನುವ ಒಂದು ವಸ್ತು, ಒಂದು ಶರಣಾಗತಿ ಎನ್ನುವ ಒಂದು ಆ ಒಂದು ಮನೋಭಾವನೆ ನಮ್ಮಲ್ಲಿ ಬರಬೇಕು. ಹಾಗಾದರೆ ನಾವು ಎಲ್ಲಿ ಹೋಗಿ ಶರಣಾಗತಿ ಮಾಡೋಣ, ಮಾಡ್ಕೊಳ್ಳೋಣ ನಮ್ಮನ್ನು ನಾವು? ಬಂಧುಗಳೇ, ಈ ಒಂದು ಪ್ರಪಂಚದಲ್ಲಿ ನಾವು ಬದುಕುತ್ತಿರುವಂತಹ ಪ್ರಪಂಚದಲ್ಲಿ ಸರ್ವೇ ಅಂತರ್ಯಾಮಿಯಾಗಿ ಸಕಲ ರೂಪದಲ್ಲಿ ಸೂಕ್ಷ್ಮವಾಗಿ ಒಂದು ಸೂಕ್ಷ್ಮವಾಗಿ ಭಗವಂತ ಈ ಸೃಷ್ಟಿಯಲ್ಲಿ ನೆಲೆಸಿರ್ತಾನೆ. ಅದು ನಮ್ಮಲ್ಲೇ ಆಗಿರ್ಬೋದು, ಸಕಲ ಜೀವರಾಶಿಗಳಲ್ಲಿರ್ಬೋದು, ಅಣುರೇಣು ತೃಣಕಾಷ್ಟದಲ್ಲಿ ಆ ಭಗವಂತ ನೆಲೆಸಿರ್ತಾನೆ. ಹಾಗಾಗಿ ನಾವು ಮೂಲವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ನಾವು ಆ ಭಗವಂತನನ್ನು ನಾವು ನಾವು ತಪ್ಪು ಮಾಡುವ ಸಂದರ್ಭದಲ್ಲೂ ಅವನು ನಮ್ಮನ್ನು ನೋಡ್ತಾ ಇರ್ತಾನೆ. ತಪ್ಪು ಮಾಡಿ ನಮ್ಮಲ್ಲಿ ಮನಸ್ಸಲ್ಲಿ ವಿಚಾರ ಬಂತು, ನಾನು ತಪ್ಪು ಮಾಡ್ತಾ ಇದ್ದೇನೆ ಅಂತ ಬಂದಾಗ ನಾವು ಆ ಭಗವಂತನಲ್ಲಿ ಹೋಗಿ ಶರಣಾಗತಿ ಆಗಬೇಕಾಗುತ್ತದೆ, ಆಗಬೇಕು.
ಹಂಗಾದ್ರೆ ನಾವು ತಪ್ಪು ಮಾಡ್ತಾ ಇದೀವಿ ಅಂತ ನಮ್ಮ ಮನಸ್ಸಲ್ಲಿ ಬಂದಿದೆ ಅಂತ ನಮ್ಗೆ ಗೊತ್ತಾಗ್ತದೆ ಅಂತಂದರೆ ಅಲ್ಲಿಗೆ ಭಗವಂತ ನಮ್ಮಲ್ಲಿ ನಮ್ಮನ್ನು ಅವನ ಕೆಳಗಡೆ ಅವನ ಕಡೆಗೆ ಸೆಳೆ ಸೆಳೆದುಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದಾನೆ ಅಂತ ನಾವು ಅರಿವಿಗೆ ಬರಬೇಕಾಗುತ್ತೆ. ಅರಿವಿಗೆ ಬಂದ ತದನಂತರ ನಾವು ಭಗವಂತನ ಮುಂದೆ ನಿಂತು ನಮ್ಮ ತಪ್ಪುಗಳನ್ನು ಅವನಲ್ಲಿ, ಅವನಿಗೆ ಗೊತ್ತಿರೋ ತಪ್ಪುಗಳನ್ನು ನಾವು ಹೋಗಿ ತಪ್ಪು ಒಪ್ ಮನಸ್ಸಿನ ಮುಖಾಂತರ ಅವನ ಮುಂದೆ ನಿಂತು ಕೇಳಿಕೊಂಡಾಗ ನಮ್ಮ ಒಂದಷ್ಟು ಆ ಒಂದು ಕಾಡುತ್ತಿರುವ ಸಮಸ್ಯೆಗೆ ಪರಿಹಾರ ಸಿಗ್ಬೋದು. ಹಾಗಾಗಿ ನಾವು ಯಾ ಯಾವುದು ಯಾವ ತಪ್ಪು ಮಾಡಿ ಮಾ ತಪ್ಪು ಆಗಿ ಹೋಗಿದೆ, ಇವಾಗ ತಪ್ಪು ಆಗಿ ಹೋಗಿದೆ ಜೀವನದಲ್ಲಿ ಹಂಗಂದ್ಬಿಟ್ಟು ನಾವು ಕೈ ಕಟ್ಟಿ ಕುಳಿತುಕೊಳ್ಳೋಕೆ ಆಗೋದಿಲ್ಲ. ಮುಂದೆ ಜೀವನ ಮಾಡಲೇಬೇಕಾಗುತ್ತೆ. ಆ ಮುಂದೆ ಜೀವನ ಮಾಡಬೇಕಾದ್ರೆ ಭಗವಂತನಲ್ಲಿ ಹೋಗಿ ಶರಣಾಗತಿ ಆಗಬೇಕಾಗುತ್ತೆ ನಾವು. ಆ ಶರಣಾಗತಿ ಆದ ತದನಂತರ ಭಗವಂತ ನಮ್ಮನ್ನು ಕ್ಷಮೆ ಮಾಡೇ ಕ್ಷಮೆ ಕ್ಷಮಿಸ್ತಾನೆ, ಖಂಡಿತವಾಗ್ಲೂ ಕ್ಷಮಿಸೇ ಕ್ಷಮಿಸ್ ಕ್ಷಮಿಸ್ತಾನೆ. ಹೇಗೆ ನಾವು ಮಕ್ಕಳ ಮಕ್ಕಳಲ್ಲಿರುವಾಗ ನಮ್ಮ ಶಿಕ್ಷಕರ ಹತ್ತಿರ ನಾವು ಹೋಗಿ ಶಿಕ್ಷಕರಿಗೆ ಗೊತ್ತಿರುತ್ತೆ ಇವನು ತಪ್ಪು ಮಾಡ್ತಾ ಇದ್ದಾನೆ ಅಂತ. ಆ ತಪ್ಪು ಮಾಡಿದಾಗ ನಾವು ನಾವೇ ಹೋಗಿ ಅವ್ರ ಹತ್ರ ತಪ್ಪಾಗಿದೆ ಎಂದು ನಾವು ಕ್ಷಮಾಪಣೆ ಕೇಳಿದಾಗ ಅವರು ಕ್ಷಮಿಸ್ತಾರೆ. ಕ್ಷಮಿಸೋಕ್ಕೂ ಮುಂಚೆ ಏನಾದರೂ ಒಂದಷ್ಟು ಶಿಕ್ಷೆಯನ್ನು ಕೊಡ್ಬೋದು. ಆ ಶಿಕ್ಷೆ ನಾವು ಸ್ವೀಕಾರ ಮಾಡಲೇಬೇಕಾಗತ್ತೆ. ಹಾಗೆ ಈ ಒಂದು ನಾನು ಯಾವ ವಿಚಾರದ ಬಗ್ಗೆ ಮಾಡ್ತಾ ಇದ್ದೀನಿ, ಆಧ್ಯಾತ್ಮಿಕ ವಿಚಾರದಲ್ಲಿ ಭಗವಂತನ ವಿಚಾರದಲ್ಲಿ ನಾವು ಶರಣಾಗತಿ ಆದಾಗ ಸಾಕಷ್ಟು ಒಂದು ನಮಗೆ ಆ ಭಗವಂತ ಶಿಕ್ಷೆ ಅಂತ ನಾವು ನಾವು ನಮಗೆ ನಾವು ಅನ್ಕೋಬೋದು. ಆದರೆ ಆ ಶಿಕ್ಷೆ ಯಾವುದಪ್ಪ ಅಂದರೆ ನಾವು ಮಾಡಿರೋ ತಪ್ಪುಗಳನ್ನು ತಿದ್ದಲಿಕ್ಕೆ ನಮ್ಮ ನಮ್ಮಲ್ಲಿರುವಂಥ ಒಂದಷ್ಟು ಕೆಟ್ಟ ವಿಚಾರಗಳಾಗಿರ್ಬೋದು, ನಮ್ಮ ಮಾನಸಿಕವಾಗಿ ನಾವು ಯಾವುದು ವಿಚಾರಗಳನ್ನು ಗೊತ್ತಿರಲ್ವೋ ಆ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ನಾವು ಮನಸ್ಸ ಮನಸ್ಸಿನಲ್ಲಿ ನಾವು ಸದೃಢರಾಗಕ್ಕೆ ಆ ಭಗವಂತ ಸಾಕಷ್ಟು ಒಂದಷ್ಟು ಸಣ್ಣ ಪುಟ್ಟ ಮಾನಸಿಕವಾಗಿ ನಮಗೆ ಆ ದುಃಖವನ್ನು ತರುವಂಥ ವಿಷಯ ಆಗಿರುತ್ತೆ. ಆವ ಆ ಆ ಒಂದು ಸಂದರ್ಭ ಬಂದಾಗ ನಾವು ಚಿತಿಗೆಡದೆ ಭಗವಂತನನ್ನೇ ನಾವು ಬೇಡುತ್ತಾ ನಾವು ಇರ್ಬೆ ಇರಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಆ ಭಗವಂತನನ್ನು ಬೇಡಿದಾಗ ಭಗವಂತ ಪ್ರತಿಯೊಂದು ಕ್ಷಣದಲ್ಲೂ ಪರೀಕ್ಷೆಯನ್ನು ಒಡ್ಡಿ ಆ ಅವನ ಪರೀಕ್ಷೆ ಪರೀಕ್ಷೆಯನ್ನು ಒಡ್ಡಿ ಆ ಪರೀಕ್ಷೆಗೆ ಯಾವ ಫಲಿತಾಂಶ ಬರುತ್ತದೆ ಅನ್ನೋ ಕಾಯುತ್ತಾ ಕುಳಿ ಕುಳಿತಾಗ ಅದಕ್ಕೆ ಒಂದು ದಿವಸ ಫಲಿತಾಂಶ ಬಂದೇ ಬರುತ್ತೆ. ಬಂದಾಗ ಅದು ಯಾವತ್ತೂ ಕೆಟ್ಟದಾಗಿರಲ್ಲ ಅಂತ ನಾನು, ಯಾಕೆಂದರೆ ಮಹಾಭಾರತ ಯುದ್ಧ ನಡೆದಾಗಲೂ ಕೂಡ ಅರ್ಜುನ ಕೃಷ್ಣನ ಮುಂದೆ ಹೋಗಿ ಶರಣಾಗತಿ ಆದಾಗ ಅಲ್ಲಿ ನಮಗೆ ಕಣ್ಮುಂದೆ ಆಲ್ರೆಡಿ ನಡೆದಿರೋ ವಿಷಯ, ಕ ಅವನು ಶರಣಾಗತಿ ಆದಾಗ ಅವನಿಗೆ ಅದರಲ್ಲಿ ಧರ್ಮ ಅನ್ನೋದು ಗೆಲ್ಲುತ್ತೆ, ಅಧರ್ಮ ಅನ್ನೋದು ಸೋಲುತ್ತೆ. ಹಾಗೆ ನಮ್ಮೆಲ್ಲರ ಜೀವನದಲ್ಲಿಯೂ ಕೂಡ ನಾವು ಭಗವಂತನಲ್ಲಿ ಒಂದು ವಿಶ್ವಾಸ, ಒಂದು ನಂಬಿಕೆಯನ್ನು ಇಟ್ಕೊಂಡು ಹೊರಟಿರ್ತೇವೆ. ಹೋಗ್ತಾ ಇರ್ಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳು ಬರುತ್ತೆ, ನೋವುಗಳು ಉಂಟಾಗುತ್ತೆ. ಭಗವಂತನನ್ನ ನಂಬಿದ್ರೂ ಕೂಡ ಯಾಕೆ ನಮಗೆ ಈ ಥರ ಆಗ್ತಾ ಇರುತ್ತೆ ಅನ್ನೋದು ನಮ್ಮಲ್ಲಿ ಅನ್ ಬರ್ತಾ ಇರುತ್ತೆ, ಮನಸ್ಸಲ್ಲಿ ಬ ಬರುವಂಥ ವಿಷಯ. ಆಗಿದ್ದಾಗ ನಾವು ಹಿಂದಿನ ಕ ನಮ್ಮ ಕತೆಗಳ ಹಿಂದೆ ನಮ್ಮ ಭಗವದ್ಗೀತೆ ಆಗಿರ್ಬೋದು, ಮಹಾಭಾರತ, ರಾಮಾಯಣ, ಇವೆಲ್ಲ ಪುರಾಣಗಳನ್ನು ನಾವು ಅವೆಲ್ಲ ಕೇಳಿದಾಗ ಒಳ್ಳೆಯದಕ್ಕೆ ಜಯ ಅಂತೂ ಖಂಡಿತ ಇದೆ ಅನ್ನೋದನ್ನು ಆಲ್ರೆಡಿ ಶಾಕ್ ಸಾಕ್ಷಿಯಾಗಿ ನಮ್ಮ ಮುಂದೆ ಅದೆಲ್ಲ ನಮ್ಮ ಮುಂದೆ ಇದೆ, ಇವಾಗ ಆಲ್ರೆಡಿ ನಾವು ನೋಡಿದ್ದೇವೆ. ಹಾಗಾಗಿ ನಮ್ಮ ಜೀವನದಲ್ಲೂ ಕೂಡ ನಾವು ಸಣ್ಣ ಪುಟ್ಟ ಯಾವ ಒಂದು ಸಣ್ಣ ಸಣ್ಣ ವಿಷಯಗಳಿಗೆ ಅದನ್ನು ಸಣ್ಣ ವಿಷಯವನ್ನು ದೊಡ್ಡದಾಗಿ ನಾವು ತಲೆಗೆ ಹಾಕೊಂಡು ಜೀವನವನ್ನೇ ಮುಗಿಸಿಕೊಳ್ಳುವಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಾ ನಮ್ಮ ಜನಸಮೂಹ ಯುವಕರಲ್ಲಿ ಸಾಕಷ್ಟು ನೋಡ್ತಾ ಇದ್ದೇವೆ. ಹಾಗಾಗಿ ಯಾವುದಕ್ಕೂ ನಾವು ಹೆದರದೆ ಅಂಜದೆ ದೃಢವಾಗಿ ತಪ್ಪುಗಳು ಆದಲ್ಲಿ ಅದನ್ನು ತಿದ್ದುಕೊಳ್ಳೋಕೆ ನಾವು ಭಗವಂತನ ಒಂದು ಶರಣಾಗತಿಗೆ ಹೋಗ್ಬೇಕಾಗತ್ತೆ. ಭಗವಂತನಲ್ಲಿ ನಿಶ್ಚಲವಾದ ಭಕ್ತಿಯನ್ನು ಮಾಡುತ್ತಾ ಭಗವಂತ ಸದಾಕಾಲ ನಮ್ಮಲ್ಲಿ ಇದ್ದಾನೆ, ಸದಾಕಾಲ ನಮ್ಮನ್ನು ನಮ್ಮನ್ನು ನಡೆಸ್ತಾ ಇದ್ದಾನೆ ಅನ್ನೋ ಒಂದು ದೃಢ ದೃಢತೆಯಿಂದ ನಾವು ಹೊರಟಾಗ ಆ ಭಗವಂತನೇ ಸಾಕ್ಷಾತ್ ನಮ್ಮನ್ನು ನಡೆಸ್ತಾ ಇರ್ತಾನೆ ಅದು ಅನ್ನುವ ಒಂದು ಒಂದು ಮನೋಭಾವನೆ, ಒಂದು ಆ ಒಂದು ದೃಢತೆ ನಮ್ಮಲ್ಲಿ ಬ ಬಂದೇ ಬರುತ್ತೆ. ಆ ಬಂದಾಗ ನಾವು ಇನ್ನೊಂದಷ್ಟು ಧೈರ್ಯದಿಂದ ಕೆಲಸ ಮಾ ಮುಂದೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸ್ವಯಂ ಭಗವಂತನೇ ನಮ್ಮಲ್ಲಿ ನಿಂತು ನಮ್ಮನ್ನು ನಡೆಸ್ತಾ ಇರ್ತಾನೆ. ಆವಾಗ ಈ ಈ ಪ್ರಪಂಚದಲ್ಲಿ ಆಗಲಾರದ ಕೆಲಸ ಯಾವುದೂ ಇರಲ್ಲ. ಹಾಗಾಗಿ ಭಗವಂತನ ಕೈಲಿ ಆಗದೆ ಇರೋವಂಥ ಕೆಲಸ ಈ ಪ್ರಪಂಚದಲ್ಲಿ ಯಾವುದೂ ಇರಲ್ಲ. ಹಾಗಾಗಿ ಅವನು ಸ್ಫೂರ್ತಿಯನ್ನು ಕೊಡ್ತಾನೆ, ಜ್ಞಾನವನ್ನು ಕೊಡ್ತಾನೆ. ನಾನು ಈ ವಿಡಿಯೋ ಮುಖಾಂತರ ಏನನ್ನ ಹೇಳಕ್ ಹೊರಟಿದ್ದೀನಿ ಅಂತಂದರೆ, ನನ್ನ ಜೀವನದಲ್ಲಿ ನಡೆದಂತಹ ಸಾಕಷ್ಟು ಒಂದು ಘಟನೆಗಳು, ನಾವು ತಪ್ಪನ್ನು ಮಾಡಿ ತಪ್ಪಿಗೆ ಒಂದಷ್ಟು ಇದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ, ಡಿಪ್ರೆಷನ್ ಅಂತ ಹೇಳ್ತಾರೆ, ಮಾನಸಿಕವಾಗಿ ನೊಂದಂಥ ಒಂದು ಒಂದಷ್ಟು ದಿನಗಳು ಇತ್ತು. ಆಗ ಭಗವಂತನ ಭಗ ಭಗವಂತನಲ್ಲಿ ಶರಣಾಗತಿ ಹೋದಾಗ ನಮ್ಮ ಗುರುಗಳ ಒಂದು ಮಾರ್ಗದರ್ಶನದ ಮುಖಾಂತರ ನಾನು ಶರಣಾಗತಿ ಆದಾಗ ಭಗವಂತನಲ್ಲಿ ಒಂದು ಭಕ್ತಿ ಮೂಡಿ, ಭಗವಂತನಲ್ಲಿ ಶ್ರದ್ಧೆ ಭಕ್ತಿಯನ್ನು ಮೂಡಿ ಈ ಅದು ದಿನ ಕಳೆದಂತೆ ದಿನ ಕಳೆದಂತೆ ಇವಾಗ ಈ ಒಂದು ಸ್ಥಿರತೆ, ಭಗವಂತನಲ್ಲಿ ಒಂದು ದೃಢತೆ, ಆ ಭಗವಂತ ಇದ್ದೇ ಇದ್ದಾನೆ ಎನ್ನುವ ಒಂದು ಮನೋಭಾವನೆ ನಮ್ಮಲ್ಲಿ ಬಂದಿ ಬಂದಿರೋದಕ್ಕೆ ಅಂದರೆ ಶರಣಾಗತಿ ಆಗಿರೋದಕ್ಕೆ ಭಗವಂತನಲ್ಲಿ. ಇವತ್ತು ನಾವು ಸಾಕ್ಷಾತ್ ಭಗವಂತನ ಒಂದು ಇರುವಿಕೆಯನ್ನು ನಾವು ಕಾಣಿಸ್ತಾ ಇದ್ದೇವೆ. ಹಾಗಾಗಿ ನನ್ನ ಒಂದು ಜೀವನದ ಒಂದಷ್ಟು ವಿಷಯಗಳನ್ನು ನನ್ನ ನನ್ನ ಒಂದು ನನ್ನ ರೀತಿ ಒಂದಷ್ಟು ಯುವಕರು ಅವರಿಗೆ ಆಗುವ ಒಂದಷ್ಟು ವಿಚಾರಗಳು, ನನ್ನ ವಿಚಾರದಲ್ಲಿ ಅವರಿಗೆ ಯಾವ್ದಾದ್ರು ಒಂದು ತೃಪ್ತಿ ಕೊಡ್ಬೋದು ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ. ನಾನು ಸಾಕಷ್ಟು ವಿಡಿಯೋಗಳನ್ನು ನನ್ನ ಚಾನಲಲ್ಲಿ ಹಾಕಿದ್ದೇನೆ, ಭಕ್ತಿಗೆ ಸಂಬಂಧಪಟ್ಟಂತೆ ಇನ್ನಿತರ ಎಲ್ಲ ವಿಡಿಯೋಗಳನ್ನು ಹಾಕಿದ್ದೇನೆ, ತಾವು ವೀಕ್ಷಿಸ್ಬೋದು. ನಾವು ಈ ವಿಡಿಯೋವನ್ನು ಮಾಡಿ ಹಾಕ್ತಾ ಇರುವಂಥ ಉದ್ದೇಶ ಏನಂತಂದರೆ, ಒಂದಷ್ಟು ಮನಸ್ಸಿನಲ್ಲಿ ಆಗಿರುವ ನೋವು ನೋವನ್ನು ಇಟ್ಕೊಂಡು ಹತಾಶರಂತೆ ಕೂತಿರುವ ಜನರಲ್ಲಿ ಒಂದಷ್ಟು ಹುಮ್ಮಸ್ಸನ್ನು ಭರಿಸಲಿಕ್ಕಾಗಿ ಆ ಒಂದು ಮೂಲ ಉದ್ದೇಶ ಇಟ್ಟುಕೊಂಡು ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ. ತಮಗೆ ಈ ವಿಡಿಯೋ ವಿಡಿಯೋದಲ್ಲಿ ವಿಷಯ ಇಷ್ಟಪಟ್ಟಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ತಮ್ಮಲ್ಲಿ ಪ್ರಾರ್ಥಿಸುತ್ತಾ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತು ಮುಂದಿನ ವಿಡಿಯೋದ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋದ ಸಾರಾಂಶ ಏನಪ್ಪ ಅಂತಂದರೆ, ಯಾವತ್ತೂ ಕೂಡ ಧೃತಿಗೆಡದೆ ಭಗವಂತನಲ್ಲಿ ಅಪಾರವಾದ ಶ್ರದ್ಧೆಯನ್ನು ಇಟ್ಟು ಪ್ರತಿನಿತ್ಯ ಅವನನ್ನು ಸ್ಮರಿಸುತ್ತಾ ಹೋಗೋಣ. ಏಕೆ ಅಂತಂದರೆ ಈ ಭೂಮಿಯಲ್ಲಿ ಹುಟ್ಟುವುದೇ ಭಗವಂತನನ್ನು ಕಾಣಲಿಕ್ಕೆ, ಇದು ಮೂಲ ಒಂದು ಕರ್ತವ್ಯ ನಮ್ಮದು. ಮತ್ತೆ ಇತರೆ ಏನು ನಾವು ಏನೇನು ಹೇಳ್ತೀವಿ ಜೀವನದಲ್ಲಿ, ಮತ್ತೆ ನಾವು ಈ ಭೌತಿಕವಾಗಿ ನಾವು ಏನೇನು ಕಾಣಿಸ್ತಾ ಕಾಣ್ತಾ ಇರುತ್ತ ಕಾಣ್ತಾ ಇದ್ದೀವಿ, ನಮ್ಮ ಮೂಲಭೂತವಾಗಿ ಮನೆ, ದುಡ್ಡು, ಹಣಕಾಸು, ಮತ್ತು ಶರೀರ ಒಂದು ಭೋಗಗಳು, ಇವೆಲ್ಲ ಎಲ್ಲ ಅಂತಂದರೆ ಒಂದಷ್ಟು ಸ್ವಲ್ಪ ಕ್ಷಣಗಳಷ್ಟೇ. ಬಟ್ ಮೂಲ ನಾವು ಭೂಮಿಯಲ್ಲಿ ಹುಟ್ಟಿರುವುದು ಮೂಲವಾಗಿ ಹುಟ್ಟಿರುವುದೇ ಭಗವಂತನನ್ನು ಸ್ಮರಿಸಲಿಕ್ಕೆ, ಭಗವಂತನನ್ನು ಕಾಣಲಿಕ್ಕೆ. ಇದನ್ನು ಮರೆತು ಬೇರೆ ಒಂದು ಬೇರೆ ಬೇಡದೇ ಇರುವ ಒಂದಷ್ಟು ವಿಷಯಗಳ ಬಗ್ಗೆ ನಾವು ಜಾಸ್ತಿ ಒತ್ತು ಕೊಟ್ಟು ಇದನ್ನು ಕಮ್ಮಿ ಮಾಡಿದ್ರೆ, ಎಂಡ್ ಆಫ್ the day ಕೊನೆಯ ಕ್ಷಣ ಬಂದಾಗ ಮತ್ತು ಚಿಂತಾಕ್ರಾಂತರಾಗಿ ನಾವು ಮಾಡಿದ್ದೆಲ್ಲ, ಇಷ್ಟು ದಿವಸ ಮಾಡಿದ್ದೆಲ್ಲ ನೀರಲ್ಲಿ ಹೋಮ ಮಾಡ್ತಾರ ಅದು ಹಾಗೇ ಆಗುತ್ತೆ. ಯಾಕೆಂದರೆ ಅದೆಲ್ಲ ಯಾವುದೂ ಜೊತೆಲಿ ಬರಲ್ಲ. ಬಂದಾಗ ಬ ಏನು ತಗೊಂಡು ಬರಲ್ಲ, ಹೋಗೋಗು ಏನು ತಗೊಂಡು ಹೋಗೋಕ್ಕಾಗಲ್ಲ. ಹಾಗೆ ಬಂದು ಬಂದು ಹೋಗುವ ನಡುವೆ ಯಾವುದನ್ನು ನಾವು ಮಾಡಿದ್ವಿ ಅನ್ನೋದು ಒಂದು ಒಂದು ಇದು ಮೂಲ ಕರ್ತವ್ಯ ಆಗುತ್ತೆ. ಹಾಗಾಗಿ ನಾವು ಪ್ರತಿ ಕ್ಷಣ ಭಗವಂತನನ್ನು ನೆನೆಯೋಣ, ಭಗವಂತನಲ್ಲಿ ಶ್ರದ್ಧೆಯಿಂದ ಅವನಿಗೆ ಶರಣಾಗತಿ ಆಗೋಣ, ಒಳ್ಳೆಯ ಜೀವನವನ್ನು ಕಟ್ಟಿಕೊಳ್ಳೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಬಂಧುಗಳೇ. ಯಾವುದೇ ವಿಷಯ, ಯಾವುದೇ ಒಂದು ವಿಚಾರ, ಒಂದು ಶಬ್ದ ಈ ವಿಡಿಯೋದಲ್ಲಿ ತಮಗೆ ಕೇಳಿಪಟ್ಟಲ್ಲಿ ಕ್ಷಮಾಪಣೆಯನ್ನು ಕೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ನಮಸ್ತೆ.